ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಸರ್, ಇದು ಜೀತೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಇಪ್ಪತ್ತೊಂದು ಸರ್ ಅದು.
ಓನರ್ ಎಷ್ಟಾಗಿದ್ರು?
ತೊಗೊಂಡಾರೆ ನಾವು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ ಸರ್, ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಎಂಬತ್ತು ಸಾವಿರ ಆಗಿದೆ ಸರ್.
ಎಂಬತ್ತು ಸಾವಿರ ಹೊಡೈತೆ.
ಹಾಂ ಸರ್.
ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಹಾಂ ಸರ್, ಎಪ್ಪತ್ತು ಸಾವಿರ ಇದೆ.
ಎಪ್ಪತ್ತು ಸಾವಿರ ಲೋನ್ ಐತೆ.
ಹಾಂ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ ಸರ್, ಕ್ಲಿಯರ್ ಮಾಡಿಕೊಡ್ತೀನಿ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ ಸರ್.
ಟೈರ್ ಟೈರ್ ಕಂಡೀಷನ್?
ಒಂದು ಏಯ್ಟಿ ಪರ್ಸೆಂಟ್ ಇದೆ ಸರ್, ನಾಲ್ಕು ಟೈರು.
ಅದು ಕಂಟೈನರ್ ಬಾಡಿನ ಇದು?
ಹಾಂ ಸರ್, ಕಂಡ ಫಿಟ್ನೆಸ್.
Container body. Extra ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಹಾಂ ಸರ್. ಇದು ಸಿಸ್ಟಮ್ಮು ಅದು ಇದು ಮಾಡ್ಸೋದು ಸರ್, ವರ್ಕು ಸಣ್ಣ ಪುಟ್ಟ.
ಹ್ಞೂ ಹ್ಞೂ
ಹಾಂ.
ಇಂಜಿನ್ ಎಲ್ಲ ಚೆನ್ನಾಗೈತಲ್ಲ?
ಮೂರು ಲಕ್ಷ ಹೇಳ್ತೇವೆ ಸರ್, ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಇವಾಗ ಮೂರು ಲಕ್ಷ ಹೇಳ್ತೀರಾ?
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಸರ್.
ಒಂದು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಎರಡು ತೊಂಬತ್ತು ಎರಡು ತೊಂಬತ್ತು ಬಂದರೆ ಬಿಡ್ತೀವಿ.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಎರಡು ಸಾವಿರದ ಇಪ್ಪತ್ತೊಂದು ಸರ್.
ಟ್ವೆಂಟಿ ಒನ್ ಮಾಡಲು. ಓನರು?
ಹಾಂ, ತರ್ಡ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಐತೆ?
ಹಾಂ ಸರ್, ರನ್ನಿಂಗ್ ಐತೆ.
ಜೀತೋ ಪ್ಲಸ್ ಇದು?
ಹಾಂ sir, Jeeto plus B S four ಇದು.
ಬಿ ಎಸ್ ಫೋರ್ ಗಾಡಿ. ಎಕ್ಸ್ಟ್ರಾ ಫಿಟ್ಟಿಂಗ್ ಬಂಪರ್ ಒಂದು ಹಾಕ್ಸಿದ್ದೀರಾ?
ಹಾಂ ಸರ್, ಬಂಪರು ಸಿಸ್ಟಮ್ ಒಂದಿದೆ.
ಸಿಸ್ಟಮ್ ಐತೆ.
ಹಾಂ ಸರ್.
ಕಂಟೈನರ್ ಬಾಡಿ ಅಲ್ಲ ಇದು?
ಹಾಂ ಸರ್.
ಇವಾಗ ಲೊಕೇಶನ್ ಗಾಡಿ ಇರೋದು?
ಶಿಕಾರಿಪುರ ಹತ್ರ ಅಂಬಾರಗೊಪ್ಪ ಸರ್ ಇದು.
ಶಿಕಾರಿಪುರ ಹತ್ರ?
ಅಂಬಾರಗೊಪ್ಪ ಅಂತ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ಅದು ಮೂರು ಲಕ್ಷ ಹೇಳಿದ್ವಿ, ಬಂದರೆ ಹೆಚ್ಚು ಕಮ್ಮಿ ಒಂದು ಹತ್ತು ಇಪ್ಪತ್ತು ಸಾವಿರ ಕಮ್ಮಿ ಮಾಡಿಕೊಡ್ತೀವಿ.
ಹ್ಞೂ ಮೂರು ಲಕ್ಷ ಹೇಳ್ತೀರಾ, ಮತ್ತೆ ಇಪ್ಪತ್ತು ಸಾವಿರ ಬಿಡ್ತೀರಾ?
ಹಾಂ ಸರ್.
ಎರಡು ಸಾವಿರದ ಇಪ್ಪತ್ತೊಂದು ಮಾಡಲ ಇದು?
ಹಾಂ ಸರ್, ಇಪ್ಪತ್ತೊಂದು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ.
ಸರಿ ಸರ್, ಆಯ್ತು.
Thank you, thank you.